ಪವರ್ ವಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಬಹಳಷ್ಟು ಚರ್ಚೆಗಳು ಆಗ್ತಾ ಇದ್ರೆ, ಬಣ ಬಡಿದಾಟಗಳು, ಬಣಗಳ ಒಂದಷ್ಟು ಮಾತುಕತೆಗಳು, ಬಣ ದೆಹಲಿಗೆ ಹೋಗೋದು ಬರೋದು, ಇದೆಲ್ಲದರ ನಡುವೆ ನಾವಿಬ್ಬರು ಒಗ್ಗಟ್ಟಾಗೇ ಇದ್ದೀವಿ ಅಂಥೇಳಿ ಒಂದು ಕಡೆ ಮುಖ್ಯಮಂತ್ರಿ, ಒಂದು ಕಡೆ ಉಪಮುಖ್ಯಮಂತ್ರಿ ಇಬ್ಬರು ಒಗ್ಗಟ್ಟನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಬ್ರೇಕ್ಫಾಸ್ಟ್ ಜೊತೆ ಜೊತೆಗೆ ಬ್ರದರ್ ಸಂದೇಶ ರವಾನಿಸಿದ್ದಾರೆ ಇವರು. ನಾವೆಲ್ಲ ಬ್ರದರ್ಸ್ ಥರ ಕೆಲಸ ಮಾಡ್ಕೊಂಡು ಹೋಗ್ ಹೋಗ್ತಾ ಇದ್ದೀವಿ ನಾವು, ಅಪೂರ್ವ ಸಹೋದರ ರೀತಿ ಇವರಿಬ್ಬರು. ಈಗ ಇಷ್ಟೊಂದೆಲ್ಲ ಕಿತಾಟಗಳೆಲ್ಲ ಆದಮೇಲೆ ಈಗ ನೋಡಿದ್ರೆ ಬ್ರದರ್ಸ್ ಅಂತ ಹೇಳ್ಕೊಳ್ತಾ ಇದ್ದಾರೆ siddaramaiah ಮತ್ತು dk shivakumar ಅವರು. ಬ್ರೇಕ್ಫಾಸ್ಟ್ ಜೊತೆ ಜೊತೆಗೇನೆ ಈಗ siddaramaiah ನವರು ಮನೆಗೆ ಹೋಗಿ dk shivakumar ಅವರು ಬ್ರೇಕ್ಫಾಸ್ಟ್ ಮಾಡಿದ್ದಾಯಿತು. ಇದೀಗ dk shivakumar ಅವರ ಮನೆಗೆ ಬಂದು ಬ್ರೇಕ್ಫಾಸ್ಟ್ ತಿಂದಿದ್ದು siddaramaiah ನವರು. ಇದರ ಮಧ್ಯೆನೇ ಬ್ರದರ್ ಸಂದೇಶ ರವಾನೆ ಆಗಿದೆ. ಡಿಸೆಂಬರ್ ಎಂಟನೇ ತಾರೀಕು ಸಂಸದರ ಸಭೆ ಇರುತ್ತೆ. ಅವತ್ತೇ ವರಿಷ್ಠರು ಅವಕಾಶವನ್ನು ಕೊಟ್ಟರೆ ಭೇಟಿ ಮಾಡ್ತೀವಿ. ರಾಹುಲ್ ಗಾಂಧಿ, ಸೋನಿಯಾ ಅವರನ್ನ ಭೇಟಿ ಮಾಡ್ತೀವಿ ನಾವು. ರಾಹುಲ್ ಗಾಂಧಿ ಅವರ ನಿರ್ಧಾರಕ್ಕೆ, ಅವರೇನೇ ನಿರ್ಧಾರ ತೆಗೆದುಕೊಂಡ್ರು ಅವರ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ. ನಾವು ಯಾವಾಗಲೂ ಒಗ್ಗಟ್ಟಾಗೇ ಇದ್ದೀವಿ, ನಾವು ಯಾವಾಗಲೂ ಬ್ರದರ್ಸ್, ಒಂದೇ ಪಕ್ಷ, ಒಂದೇ ಸಿದ್ಧಾಂತ. ಎರಡು ಸಾವಿರದ ಇಪ್ಪತ್ತೆಂಟನೇ ಇಸ್ವಿಗೂ ಕೂಡ, ಅವತ್ತಿನ ಎಲೆಕ್ಷನ್ಗೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂಥೇಳಿ ಮುಖ್ಯಮಂತ್ರಿ ಒಂದು ಕಡೆ ಮಾತಾಡ್ತಾ ಇದ್ದಾರೆ. high command ಹೇಳಿದಾಗ dk shivakumar ಅವರು ಸಿ ಎಂ ಆಗ್ತಾರೆ. ನನಗೆ ಗೊತ್ತಿಲ್ಲಪ್ಪ ಅದು ಅವ್ರು ಯಾವಾಗ ಸಿ ಎಂ ಆಗ್ತಾರೆ ಅಂತ. high command ಯಾವತ್ತು ಹೇಳುತ್ತೋ ಅವತ್ತು ಅವ್ರು ಸಿ ಎಂ ಆಗ್ತಾರೆ ಅಂತೇಳಿ siddaramaiah ನವರು ಮಾತಾಡಿದ್ದಾರೆ.
ಸರ್, dk shivakumar ಯಾವಾಗ ಸಿ ಎಂ ಆಗ್ತಾರೆ ಸರ್?
ಒಬ್ಬ ಎಂ ಎಲ್ ಎ ಆ
dk shivakumar ಅವರು ಯಾವಾಗ ಸಿ ಎಂ ಆಗ್ತಾರೆ?
high command ಹೇಳ್ದಾಗ, high command ಹೇಳ್ದಾಗ,
dk shivakumar ಅವರು ಯಾವಾಗ ಸಿ ಎಂ ಆಗ್ತಾರೆ?
high command ಹೇಳ್ದಾಗ, ಒಬ್ಬ ಎಂ ಎಲ್ ಎ ಆ high command ಹೇಳ್ದಾಗ, high command ಹೇಳ್ದಾಗ,
ಸರ್, dk shivakumar ಯಾವಾಗ ಸಿ ಎಂ ಆಗ್ತಾರೆ ಸರ್? dk shivakumar ಅವರು ಯಾವಾಗ ಸಿ ಎಂ ಆಗ್ತಾರೆ? dk shivakumar ಅವರು ಯಾವಾಗ ಸಿ ಎಂ ಆಗ್ತಾರೆ?
high command ಹೇಳ್ದಾಗ.
ಸಂದೇಶ ಸಂದೇಶ ನೀಡುವಂತ ಪ್ರಯತ್ನ ಮಾಡ್ತೀರಾ?
ಯಾರು ನೋಡ್ರಿ, ಒಂದ್ ಹೇಳಪ್ಪ, ಇಲ್ಲಿ ಯಾರು ಬೇರೆನೂ ಇರ್ಲಿಲ್ಲ, ಏನಿಲ್ಲ. ನೀವ್ ಬೇರೆ ಮಾಡ್ತಾ ಇದೀರಾ.
ಅಲ್ಲ ಸರ್, ಮಾತಾಡಿದ್ರಲ್ಲ ಸರ್ ಅವರವರೇ, ನಾವು ಮಾತಾಡ್ತಿದ್ವಿ,
ಆತ ಅವರ
ಎಲ್ಲ ದೆಹಲಿ ತನಕ ಹೋಗಿದ್ರು, ಇಲ್ಲಿ ಪ್ರತ್ಯೇಕ ಸಭೆಗಳು
ಹೋಗಿದ್ರು, ನಾವು
ಅವ್ರ
ಮಾಡಿದ್ರು, ಡಿನ್ನರ್ ಮಾಡಿದ್ರು,
ಮಾತಾಡಿದ್ವಿ,
ಅಭಿಪ್ರಾಯ ಹೇಳಿದ ತಕ್ಷಣ ಬೇರೆ ಬೇರೆ ಅಂತಲ್ಲ.
ಅವ್ರು ಡಿನ್ನರ್ ಮಾಡಿದ್ರು, ಪ್ರತ್ಯೇಕ ಸಭೆ ಮಾಡಿ ಎಲ್ಲ ಮಾಡಿದ್ರು ಸರ್ ಅವರು.
ಬಟ್ ಭಿನ್ನ ಅಭಿಪ್ರಾಯ ಹೇಳಿದ್ರಲ್ಲ ಸರ್ ಅದು.
All our M L S are united, unitedly will face the opposition.
ಅಪ್ಪ, ಅವ್ರು ಕರಿಬೇಕು ನಮ್ಮನ್ನ.
ಯಾವಾಗಲೂ ಇರ್ತದೆ, ಯಾವಾಗಲೂ.
ಕದನ ವಿರಾಮ ಏನಿಲ್ವಾ?
ರಾಜ್ ರಾಜಕೀಯ.
There were no differences.
ಕದನ ವಿರಾಮ
Myself and D K Shivakumar, we are united. We unitedly run the government. In the future also we will run the government unitedly.
Sir, ನೀವು ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕು ಅಂತ ಹೇಳಿದ್ರಿ, ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕು ಅಂತ ಹೇಳಿದ್ರಿ ಎರಡೂವರೆ ವರ್ಷದ ಬಳಿಕ ನಿಮ್ಮ ಆಸೆನೂ ಈಡೇರ್ಲಿಲ್ಲ
No, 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 you see, will will ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. high command ನವರು ಏನ್ ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ವಿ. ರಾಹುಲ್ ಗಾಂಧಿ ಏನ್ ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ವಿ.
ಸರ್, ನಿಮ್ ಶಾಸಕರುಗಳಿಗೂ ಕನ್ವೆ ಮಾಡ್ತೀರಾ ಸರ್?
ಕ್ಯಾಬಿನೆಟ್ ಕ್ಯಾಬಿನೆಟ್ ರೀಶಫಲ್ ಒಂದ್ ಚರ್ಚೆ ಇತ್ತಲ್ಲ sir, cabinet reshuffle
sir
high high command ಏನ್ ತೀರ್ಮಾನ ಮಾಡ್ತಾರೆ ಅದರಿಂದ ಮಾಡ್ತಾರೆ.
ಆಗುತ್ತೆ
ಸರ್ ನಿಮ್ ಶಾಸಕರುಗಳಿಗೆ ಮತ್ತೆ ಸಚಿವರಿಗೂ ಇದನ್ನ ಕನ್ವೆ ಮಾಡ್ತೀರಾ ಸರ್?
ಸರ್.
ನಿಮ್ ಬ್ರೇಕ್ಫಾಸ್ಟ್ ಮೀಟಿಂಗ್ದು
ಸೂಚನೆ ಕೊಡ್ತೀರಾ ಅಂತ?
ಯಾವುದು?
ನಿಮ್ ಬ್ರೇಕ್ಫಾಸ್ಟ್ ಮೀಟಿಂಗ್ದು ನೀವು ನಾವು ಒಗ್ಗಟ್ಟಾಗಿದ್ದೀವಿ ಅಂತ ಮಾಧ್ಯಮದ ಮುಂದೆ ಹೇಳ್ತಿ ಹೇಳಿದ್ರಲ್ಲ, ಅದನ್ನ ನಿಮ್ಮ ಅದೇ
ಹಾ, ನಾವು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ. ಏನು ಈಗ ಈಗ
ಸರ್, ಅವರು
ಅಲ್ಲ, ಕೆಲ
ಒಗ್ಗಟ್ಟಾಗಿದ್ದೀವ?
ಅವ್ರು
ಶಾಸಕರುಗಳಿಗೆ ಗೊಂದಲ ಇತ್ತು ಹೇಳಿ ಸರ್.
ಏ ಕೇಳ್ರಿ ಇಲ್ಲಿ, ನೆ- ಇವತ್ತು ಒಗ್ಗಟ್ಟಾಗಿರೋದಲ್ಲ, ಮೊನ್ನೆ ಒಗ್ಗಟ್ಟಾಗಿರೋದಲ್ಲ, ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ ನಾವು.
ನಿಮ್ಮ ಬ್ರದರ್.
ಯಾವಾಗಲೂ ಬ್ರದರ್ಸೇ, ಒಂದೇ ಪಕ್ಷದಲ್ಲಿ ಇದ್ದೀವಿ, ಒಂದೇ ಸಿದ್ಧಾಂತದ ನಂಬ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ.
ಸರ್, ಪರಮೇಶ್ವರ್ ಅವರು
ಮುಂದಿನ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ಒಟ್ಟಿಗೆ ಕೆಲಸ.